HDK ಆ ಒಂದು ಮಾತಿಗೆ ಕಮಲ ಕೆಂಡಾಮಂಡಲ. ದೋಸ್ತಿಯಲ್ಲಿ ಉರಿಯೋ ಬೆಂಕಿಗೆ ಬಿತ್ತು ಪೆಟ್ರೋಲ್. ರೊಚ್ಚಿಗೇಳ್ತಾರ ಅಶೋಕ್, ವಿಜಯೇಂದ್ರ? ಕೇಂದ್ರ ಸಚಿವ HD Kumaraswamy ಅವರ ಆ ಒಂದು ಮಾತಿಗೆ ಕಮಲ ಕೆಂಡಾಮಂಡಲವಾಗಿದೆ. ಇಷ್ಟು ದಿನ ಮುಸುಕಿನ ಗುದ್ದಾಟ ನಡೆಯುತ್ತಿದ್ದ ದೋಸ್ತಿಗಳ ಮಧ್ಯೆ ಈಗ ಬೆಂಕಿ ದಗದಗ ಹೊತ್ತಿ ಉರಿಯುವಂತೆ ಮಾಡಿದೆ. ಹಾಗಾದ್ರೆ ವಿಪಕ್ಷ ನಾಯಕ R Ashok, ರಾಜ್ಯಾಧ್ಯಕ್ಷ BY Vijayendra ಸೇರಿದಂತೆ ರಾಜ್ಯ ಬಿಜೆಪಿ ನಾಯಕರು ಕುಮಾರಣ್ಣನ ವಿರುದ್ಧ ರೊಚ್ಚಿಗೇಳ್ತಾರ? ಅಷ್ಟಕ್ಕೂ ಕಮಲದಳ ದೋಸ್ತಿಯಲ್ಲಿ ಬಿದ್ದಿರೋ ಆ ಬೆಂಕಿಯಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದು ಮಾತು, ಒಂದೇ ಒಂದು ಮಾತು ಕಮಲದಳ ದೋಸ್ತಿಯಲ್ಲಿ ದಗದಗಿಸುತ್ತಿದ್ದ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಆ ಒಂದೇ ಒಂದು ಮಾತು ರಾಜ್ಯದ ಕಮಲ ಕಲಿಗಳು ಕೆರಳುವಂತೆ ಮಾಡಿದೆ. ಕುಮಾರಣ್ಣ ಆಡಿದ ಆ ಒಂದು ಮಾತು ಜೆಡಿಎಸ್ ಅನ್ನ ಬಿಜೆಪಿ ನಾಯಕರು ಅನುಮಾನದಿಂದ ನೋಡುವಂತೆ ಮಾಡಿದೆ. ಜೆಡಿಎಸ್ ಜೊತೆ ದೋಸ್ತಿ ಬೇಕಾ ಅಂತ ಯೋಚನೆ ಮಾಡುವಂತೆ ಮಾಡಿದೆ. ಹಾಗಾದ್ರೆ ಯಾವುದು ಆ ಒಂದು ಮಾತು ಅಂದ್ರ ನೀವೇ ನೋಡಿ.
ಧೈರ್ಯವಾಗಿ ಹೊರಡಿ, ಈ ಬಾರಿ ಜನತಾದಳದ ಸರ್ಕಾರವೇ.
ಇದೆ ಇದೇ ಮಾತು ನೋಡಿ. ಕುಮಾರಣ್ಣ ಆಡಿರೋ ಈ ಒಂದೇ ಒಂದು ಮಾತು ರಾಜ್ಯ ಕಮಲ ಪಾಳಯದಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ. ತಮ್ಮ ಕಾರ್ಯಕರ್ತರನ್ನ ಉದ್ದೇಶಿಸಿ ಮೊನ್ನೆ ಕುಮಾರಣ್ಣ ಆಡಿದ ಈ ಒಂದು ಮಾತು ರಾಜ್ಯ ಬಿಜೆಪಿ ನಾಯಕರು ಕೆರಳುವಂತೆ ಮಾಡಿದೆ. ಧೈರ್ಯವಾಗಿ ಹೊರಡಿ, ಈ ಸಲ ಜನತಾದಳದ ಸರ್ಕಾರ ಬರುತ್ತೆ ಅಂತಿದ್ದಾರೆ ಕುಮಾರಣ್ಣ. ಜೊತೆಗೆ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡು ಕುಮಾರಣ್ಣ ಇಂಥ ಮಾತನ್ನ ಆಡಿದ್ರೆ ರಾಜ್ಯ ಬಿಜೆಪಿ ನಾಯಕರು ಜೆಡಿಎಸ್ ಅನ್ನ ಉದ್ಧಾರ ಮಾಡೋದಕ್ಕೆ ಕೆಲಸ ಮಾಡ್ತಿದ್ದಾರಾ? ಕುಮಾರಣ್ಣನನ್ನ ಸಿಎಂ ಕುರ್ಚಿಯಲ್ಲಿ ತಂದು ಕೂರಿಸಿ ಖುಷಿ ಪಡೋದಕ್ಕೆ ಕಾಯ್ತಿದ್ದಾರಾ ಅನ್ನೋ ಅನುಮಾನ ಕಾಡುತ್ತೆ. ಇನ್ನ HD Kumaraswamy ಹೀಗೆ ಹೇಳ್ತಿದ್ದಂತೆ ಅತ್ತ ನಿಖಿಲ್ ಕುಮಾರಸ್ವಾಮಿ ಕೂಡ ಜೆಡಿಎಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಕುಮಾರಣ್ಣ ಮತ್ತೆ ಮೂರನೇ ಸಲ, ಅದು ಕೂಡ ಐದು ವರ್ಷಗಳ ಕಾಲ ಸಿಎಂ ಆಗೋದನ್ನ ನೋಡ್ಬೇಕು ಅಂತ ಹೇಳಿದ್ದಾರೆ.
ಸನ್ಮಾನ್ಯ ಕುಮಾರಣ್ಣ ಅವರು ಅಂತ ಒಬ್ಬ ವ್ಯಕ್ತಿ ಇವತ್ತು ಈ ರಾಜ್ಯದಲ್ಲಿ ಮತ್ತೆ ಪುನಃ ಮುಖ್ಯಮಂತ್ರಿಗಳಾಗಬೇಕು. ಮೂರನೇ ಬಾರಿ ಐದು ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತವನ್ನ ಕೊಡುವ ಮೂಲಕ ಪಂಚರತ್ನ ಕಾರ್ಯಕ್ರಮಗಳನ್ನ ಇವತ್ತು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಬಯಕೆ ಆಗಿದೆ ಅಣ್ಣ.
ಹೀಗೆ ನಿಖಿಲ್ ಹೇಳಿದ್ದೆ ತಡ ರಾಜ್ಯ ಬಿಜೆಪಿ ನಾಯಕರ ಎದೆ ಬಡಿತ ಜೋರಾಗಿದೆ. ಇವರನ್ನ ದೋಸ್ತಿಗಳು ಅಂತೇಳಿ ಜೊತೆಗಿಟ್ಕೊಂಡೇ ನಾವು ತಪ್ಪು ಮಾಡಿದ್ವಾ? ಇವರು ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋ ಕನಸು ಕಾಣ್ತಿದ್ದಾರೆ. ಕುಮಾರಣ್ಣನನ್ನ ಸಿಎಂ ಮಾಡಿ ನಾವು ಅವರ ಕೆಳಗಿರಬೇಕಾ ಅಂತೇಳಿ ಸಿಎಂ ಹುದ್ದೆ ಕನಸು ಕಾಣ್ತಿರೋ R Ashok ಮತ್ತು BY Vijayendra ಒಳಗೊಳಗೆ ಖುದ್ದು ಹೋಗಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಮತ್ತು ಜೆಡಿಎಸ್ ನಾಯಕರು ರಾಜ್ಯ ಬಿಜೆಪಿ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡೇ ಇಲ್ಲ. ಕುಮಾರಸ್ವಾಮಿ ಮತ್ತು ದೇವೇಗೌಡರು ಈಗ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಆಗಿದ್ದಾರೆ. ಇವರು ಏನಿದ್ರು ಕೇಂದ್ರ ಬಿಜೆಪಿ ನಾಯಕರ ಜೊತೆ ಡೈರೆಕ್ಟ್ ಲಿಂಕ್ ಇಟ್ಕೊಂಡಿದ್ದಾರೆ. ಕೇಂದ್ರ ಬಿಜೆಪಿ ನಾಯಕರನ್ನ ಒಪ್ಪಿಸಿದ್ರೆ ಸಾಕು, ಇಲ್ಲಿರೋ R Ashok, BY Vijayendra ಮತ್ತು ರಾಜ್ಯ ಬಿಜೆಪಿ ನಾಯಕರ ಮಾತು ಅದ್ಯಾರಿಗೆ ಬೇಕು ಅನ್ನೋ ರೀತಿ ವರ್ತಿಸುತ್ತಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಕೇಂದ್ರದಿಂದ ಸೀಟ್ ತರೋದು ನನ್ನ ಜವಾಬ್ದಾರಿ ಅನ್ನೋ ಮೂಲಕ ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನ ಕೊಟ್ಟು ಪರೋಕ್ಷವಾಗಿ ರಾಜ್ಯ ಬಿಜೆಪಿ ನಾಯಕರಿಗೆ ಕೌಂಟರ್ ಕೊಟ್ಟಿದ್ದಾರೆ HD Kumaraswamy. ಇದು ಇದೀಗ ರಾಜ್ಯ ಕಮಲ ಪಾಳೆಯದ ನಿದ್ದೆಗೆಡಿಸುತ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ಹದಿನೇಳು ಸೀಟು ಗೆಲ್ಲೋದಕ್ಕೆ ಜೆಡಿಎಸ್ ಮೈತ್ರಿಯೇ ಪ್ರಮುಖ ಕಾರಣ ಅಂತೇಳಿ ಜೆಡಿಎಸ್ ನಾಯಕರು ಜಂಬ ಕೊಚ್ಕೊಂತಿದ್ದಾರೆ. ಆದ್ರೆ ಅತ್ತ ಬಿಜೆಪಿ ನಾಯಕರು ಜೆಡಿಎಸ್ ಎರಡು ಎಂಪಿ ಸೀಟು ಗೆಲ್ಲೋದಕ್ಕೆ ಮೋದಿ ವರ್ಚಸ್ಸೇ ಕಾರಣ.
ದೇಶದಲ್ಲಿ ಮೋದಿ ಅಲೆ ಇದ್ದಿದ್ದಕ್ಕೆ ನಾವು ಎರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಜೆಡಿಎಸ್ ಎರಡು ಸೀಟುಗಳನ್ನ ಗೆಲ್ಲೋದಕ್ಕೆ ಸಾಧ್ಯವಾಯಿತು ಅಂತೇಳಿ ಬಿಜೆಪಿ ಕಾರ್ಯಕರ್ತರು ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಹೀಗಾಗಿ ಜೆಡಿಎಸ್ ಜೊತೆ ದೋಸ್ತಿ ಬೇಕಾ ಅಂತೇಳಿ ಕೆಲ ಬಿಜೆಪಿ ನಾಯಕರು ಒಳಗೊಳಗೆ ಚರ್ಚೆ ಮಾಡ್ಕೊಂತಿದ್ದಾರೆ. ಆದ್ರೆ ಒಂದಂತೂ ಸತ್ಯ, ಸದ್ಯದ ಪರಿಸ್ಥಿತಿಯಲ್ಲಿ ಜೆಡಿಎಸ್ಗೆ ಬಿಜೆಪಿ ಅನಿವಾರ್ಯವೇ ಹೊರತು ಬಿಜೆಪಿಗೆ ಜೆಡಿಎಸ್ ಅನಿವಾರ್ಯವಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ದೋಸ್ತಿ ಕಾಳಗ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿಯಬಹುದು. ಕುಮಾರಣ್ಣ ಮತ್ತು ಜೆಡಿಎಸ್ ನಾಯಕರು ತಮ್ಮ ಪಕ್ಷವನ್ನ ಸ್ವತಂತ್ರವಾಗಿ ಅಧಿಕಾರಕ್ಕೆ ತರೋಕೆ ಶ್ರಮಿಸಿದಂತೆ ರಾಜ್ಯ ಬಿಜೆಪಿ ನಾಯಕರು ಕೂಡ ರಾಜ್ಯದಲ್ಲಿ ಜೆಡಿಎಸ್ ಅನ್ನ ಸೈಡ್ಲೈನ್ ಮಾಡಿ ಬಿಜೆಪಿಯನ್ನ ಸ್ವತಂತ್ರವಾಗಿ ಅಧಿಕಾರಕ್ಕೆ ತರಬೇಕು ಅನ್ನೋ ಕನಸು ಕಾಣೋದ್ರಲ್ಲಿ ತಪ್ಪೇ ಇಲ್ಲ ಬಿಡಿ. ಆದ್ರೆ ಈ ಎರಡು ಪಕ್ಷಗಳು ಇಂಥ ನಿರ್ಧಾರಕ್ಕೆ ಬಂದ್ರೆ ಕಮಲದಳ ದೋಸ್ತಿ ಖತಮ್ ಆಗೋದು ಗ್ಯಾರಂಟಿ. ಕುಮಾರಣ್ಣನ ಕೇಂದ್ರ ಸಚಿವ ಸ್ಥಾನಕ್ಕೂ ಕುತ್ತು ಬರೋದು ಪಕ್ಕಾ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.